ಬನ್ನಿ ಮಲ್ಕಪ್ಪ.
ತುಂಬ ತುಂಬ ಕಡೆ ಇದಾಗಿದೆ.
ಕೈ ಮಾಡ್ಬೋದು ಒಂದು ಸಣ್ಣ ಮನೆ ಗುಡಿಸಲು.
ಗೊತ್ತಾಯ್ತು ಗೊತ್ತಾಯ್ತು.
ನೋಡಿ, ಈ ತರ ಎಲ್ಲ ಕಡ್ದು ಹಾಕಿ ಹೋಗಿದ್ದಾರೆ. ತುಂಬಾ ಎಲ್ಲಾ ಕಡೆಗೂ ಕಡ್ದು ಹಾಕಿದ್ದಾರೆ.
ಅವ್ರದ್ದು ಹೇಗೆ ಅಂತ ಕೇಳೋರು ಭಾರಿ ಜನ ಇದ್ರು.
ನಮಗೆಲ್ಲ
ನೋಡಿ, ಈ ಥರ ಮೆಣಸಿನ ಬೆಳೆ ಎಲ್ಲ ಕಡ್ದಿದ್ದಾರೆ.
ಓ ಮೆಣ್ ಓ ಮೆಣಸಿನ ಬಳ್ಳಿ ಎಲ್ಲ ಕಡ್ದಿದ್ದಾರೆ.
ಹ್ಞೂ, ನೋಡಿ, ಬಾಡಿ ಹೋಗಿದೆ ಬಿಡು.
ಒತ್ತುವರಿ ಸರ್ಕಾರದ ಜಾಗನೇ ಅದು. ನಾವು ಯಾಕೆ ಸ್ವಾಮಿ ನಮಗೆ ಲೀಸಲ್ಲಿ ಕೊಡಲ್ವ? ವೆರಿ ಇಂಪಾರ್ಟೆಂಟ್ ಎಂಜಾಯ್ಮೆಂಟ್.
ಎಲ್ಲ ಕತ್ತಿ ತಗೊಂಡು ಅರ್ಧ ಅರ್ಧಕ್ಕೆಲ್ಲ ಕಡ್ದು ತೆಂಗಿನ ಗಿಡನೂ ಕಡ್ದು ಹಾಕಿದ್ದಾರೆ.
ಹಾಂ
ಹೆಸರು ಬೇಕಾ ಸಿದ್ದರಾಮಯ್ಯ ಹೆಸರು ನಾವು ತಲೆಬಿಸಿ ನಾವಲ್ಲಿ ಇದೀವಿ ತಾನೇ ಅಲ್ಲಿ ಸಾಕಷ್ಟು ಅದೇ ಟೈಪ್ ಇದೆ. ಅದಕ್ಕೆ ಎಂತ ಮಾಡೋದು, ಮಾಡ್ತಾರೆ.
ನಾಲ್ಕೈದು ತೆಂಗಿನ ಗಿಡನೂ ಕಡ್ದಿದ್ದಾರೆ.
ಮತ್ತೆ ಏಳಿಗೆಯನ್ನು ಸಹಿಸ್ಕೊಳ್ಳಲ್ಲ.
ಹಾಂ
ಇವರೇನ ಕಷ್ಟಪಟ್ಟು ಎಂತ ಮಾಡಿದ್ದಾರೆ ಪಾಪ.
ಅದನ್ನ ನಿನ್ನೆ ಎಲ್ಲ ಬಂದು ಕಡ್ದು ಕಿತ್ತು ಹಾಕಿದ್ದಾರೆ. ಹೇಳಿದಕ್ಕೆ ನಿಮ್ಮ ಅಪ್ಪಂದಲ್ಲ, ನಿಮ್ಮ ಅಮ್ಮಂದಲ್ಲ ಅಂತ ಹೇಳ್ತಿದ್ರು. ನೆಲ ಬಂದು ತುಂಬಾ ಗಲಾಟೆ ಮಾಡಿದ್ರು ನಮಗೆ.
ಎಷ್ಟು ಜನ ಬಂದಿದ್ರಮ್ಮ ಅರಣ್ಯ?
ಎರಡು ಜನ ಬಂದಿದ್ರು.
ನೀವು ಹೇಳ್ಬೇಕಿತ್ತು, ದಾಖಲೆ ಏನಾದ್ರು ಇತ್ತು ನಮ್ಮ ಹತ್ರ ಅಂತ ಏನಾದ್ರು ಹೇಳಿದ್ರು.
ಇಲ್ಲ, ಏನ್ ಹೇಳಿದ್ರು ಕೇಳಲಿಲ್ಲ. ಅಲ್ಲಿ ಮನೇಲೂ ಅದೇ ತರ ಗಲಾಟೆ ಮಾಡಿ ಬಂದಿದ್ದು. ನಿಮ್ಮ ಅಪ್ಪನ ಅಲ್ಲ ಜಾಗ ಅಂತ ಹೇಳಿ.
ನೀವು ನೋಟಿಸ್ ಎಲ್ಲ ಕೊಟ್ಟಿಲ್ಲ, ನೀವು ಏಕೆ ಏಕೆ ಹೇಗೆ ನೀವು ಇದನ್ನು ತೆರವು ಮಾಡ್ತೀರಾ ಅಂತ.
ಇಲ್ಲ, ನಾವು ಅದನ್ನ ಹೇಳಿದೆ, ಜಾಸ್ತಿ ಜಾಸ್ತಿ ದರ್ದೆ ಕೀಳಲ್ಲ, ನಮ್ಮದೆಲ್ಲ ಕಿತ್ತಾಕ್ತಿರಲ್ಲ ಅಂತ, ನಿಮ್ಮ ಅಪ್ಪನ ಜಾಗ ಅಲ್ಲ ಅಂತ ಹೇಳಿ. ಮತ್ತೆ ಅದೇ ಪಾಪದಾರ ಅಂತ ಹೇಳ್ಕೊಂಡು ಕಿತ್ತಾಕಿದ್ದಾರೆ. ದೊಡ್ಡ ದೊಡ್ಡವರು ಇದ್ರಲ್ಲಿ ಹೋಗೋದಿಲ್ಲ, ನಮ್ಮಂತ ಬಡ ಪಾಪ ಯಾರದೆಲ್ಲ ಕಿತ್ತು ಕಡ್ದಾಕ್ತಿದ್ದಾರೆ.
ಈಗ ಈ ಭಾಗದಲ್ಲಿ ನಿಮ್ದು ಮಾತ್ರ ನಮ್ಮ?
ಹಾ, ನಮ್ಮದು ಮಾತ್ರ ಕಡ್ದಾಕಿರೋದು.
ಈಗ ಎಷ್ಟು ವರ್ಷದ ಗಿಡಗಳೆಲ್ಲ ಫಸಲು ಕೊಡ್ತಾ ಇದೆಯಲ್ಲ?
ಫಸಲು ನಾಲ್ಕೈದು ವರ್ಷದಿಂದ ನಾನು ಫಸಲು ಕೊಡ್ತಾ ಉಂಟು. ಅದೇ ನಿನ್ನೆ ಅಲ್ಲಿ ಹಂಗೆ ಮನೇಲಿ ಬಂದು ಭಾರಿ ಗಲಾಟೆ ಮಾಡಿದ್ರು. ಇವ್ರು ಇರ್ಲ, ಇವ್ರು ಇಲ್ಲಿ ತೋಟಕ್ಕೆ ಬಂದಿದ್ರ, ತುಂಬಾ ಗಲಾಟೆ ಮಾಡಿದ್ರು.
ಮತ್ತೆ ಮ- ಮ- ಇವರಿಗೆ ಫೋನ್ ಮಾಡಿ ಏನಾದ್ರು ಕರೆದಿದ್ರ?
ಹಾ, ಮತ್ತಿಲ್ಲ, ನಾನು ಇಲ್ಲಿ ಬರೋ ಕೇಳಕಂತ ಇಲ್ಲಿ ಬರ್ತಾ ಇದ್ದೆ, ಮತ್ತೆ ಇವ್ರೆ ಬಂದ್ರು. ಮತ್ತೆ ಇವ್ರ ಹತ್ರ ಸ್ವಲ್ಪ ಗಲಾಟೆ ಮಾಡ್ಕೊಂಡು ಮತ್ತೆ ಸೀದಾ ಬಂದಿದ್ದು. ಕತ್ತಿ ಎಲ್ಲ ಹೋಗಿ ಅವ್ರ ಮನೆಯಿಂದ ತಂದು ಕಡ್ದಿರೋದು.
ಇಲ್ಲಿ ಬೇರೆ ಯಾರ್ದು ಮುಟ್ಟಕ್ಕೆ ಹೋಗಿಲ್ಲ.
ಇಲ್ಲ, ಬೇರೆ ಯಾರ್ದು ಮುಟ್ಟಿಲ್ಲ ಅವ್ರದ್ದು, ನಮ್ಮದು ಮಾತ್ರ ಇಲ್ಲಿ ಮುಟ್ಟಿರೋದು. ಆ ಕಡೆಯವರೆಲ್ಲ ಬಂದು ಇಲ್ಲಿ ಮನೆ ಕಟ್ಟಿಂಗ್ ಕೂತಿದಾರೆ ಅವ್ರು.
ಅವರಿಗೆಲ್ಲ ಜಾಗ ಬಿಟ್ಟಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಜಯಂತಿ.
ನಮ್ಮದು ಮಾವಿನಕೆರೆ ಜಾಗ ಗ್ರಾಮದಲ್ಲಿ ನಾವು ಸೊ ಒಂದು ಸುಮಾರು ಒಂದು ಮೂವತ್ತು ನಲವತ್ತು ವರ್ಷ ನಮ್ಮ ಅಪ್ಪಾಜಿನ ಕಾಲದಿಂದನೂ ನಾವು ಇಲ್ಲೇ ಜಮೀನು ಜೀವನ ಮಾಡ್ಕೊಂಡಿದ್ವಿ. ಫಾರೆಸ್ಟ್ ಜಾಗದವರು ನಮ್ದು ಬಂದು ತಗೊಂಡು ಬಂದು ಗಲಾಟೆ ಮಾಡಿ ಹಾಕಿದ ಗಿಡನೆಲ್ಲ ಕಡಿದು ತೆಗೆದು ಫಸಲು ಬರೋ ಗಿಡನೆಲ್ಲ ತೆಗೆದುಬಿಟ್ಟಿದ್ದಾರೆ. ನಾವು ಏನು ಹೇಳಿದ್ರು ಕೇಳಲಿಲ್ಲ. ಆದರೂ ನಿಮ್ಮ ಅಪ್ಪಂದ ಜಾಗ ಅಂತೆಲ್ಲ ಕೇಳಿದರು. ಆದರೆ ಏನು ಮಾಡ್ಬೇಕಂತ ನಮ್ಗೆ ಗೊತ್ತಾಗಲಿಲ್ಲ ಸ್ವಾಮಿ.
ಇದಕ್ಕೆ ರೆಕಾರ್ಡ್ ಏನಾದ್ರು ಇದೆಯಾ?
ರೆಕಾರ್ಡ್ ಇದೆ, ಸಾಗುವಳಿ ಚೀಟಿ ಇದೆ, ಪಾಣಿ ಇದೆ, ಎಲ್ಲದೂ ಇದೆ. ಆದರೂ ಕೂಡ ಅವ್ರು ನಿಮ್ಮ ಅಪ್ಪಂದ ಜಾಗ ಅದು ಮಾಡೋಕ್ಕೆ ಅಂತೆಲ್ಲ ಕೇಳಿದ್ರು ಸ್ವಾಮಿ.
ಈಗ ಅರಣ್ಯ ಅಧಿಕಾರಿಗಳಿಂದ ನಿಮ್ಗೆ ಏನಾದ್ರು ನೋಟಿಸ್ ಏನಾದ್ರು ಕಳಿಸಿದ್ರ?
ಇಲ್ಲ ಸರ್, ಏನೂ ಕೊಟ್ಟಿಲ್ಲ ನಮಗೆ, ಏನು ಕೊಟ್ಟಿಲ್ಲ.
ಏನು ಕೊಟ್ಟಿಲ್ಲ.
ನೀವು ಕೇಳಬೇಕಿತ್ತು ಸರ್, ಅಂದರೆ ನೋಟಿಸ್ ಏನಾದ್ರು ಕೊಟ್ಟಿರ ಸರ್? ಏನೂ ಇಲ್ಲ, ಏಕಾಏಕಿ ಬಂದು.
ಇಲ್ಲ, ಏನು ಕೊಟ್ಟಿಲ್ಲ. ಒಟ್ಟಸಿ ಏಕಾಏಕ ಬಂದು ಕಡಿದ್ರು. ಕಡ್ ಕಡಿದು ಕಡಿಬೇಡಿ ಅಂತ ಹೇಳಿದ್ರು ಕೇಳಲಿಲ್ಲ. ನಿಮ್ಮ ಅಪ್ಪಂದ ಜಾಗ ಅಂತ ಹೇಳ್ಕೊಂಡು ಮಾಡಿ ಮಾಡಿದ್ರು.
ಈಗ ನೀವು ಅವ್ರು ಕಡಿಯೋ ಟೈಮಲ್ಲಿ ಯಾರಾದರೂ ಯಾರಿದ್ರು?
ನಮ್ಮ ಮನೇಲಿ ಹೆಂಗಸ್ರು ಇದ್ರು. ನಾನು ಮತ್ತೆ ಲೇಟಾಗಿ ಬಂದೆ. ಬಂದರೂ ಕೂಡ ನಾನು ಕಡಿಬೇಡಕ್ಕೆ ಬಿಡಲಿಲ್ಲ ಅವರು. ಅವ್ರು ಕಡ್ದೇ ಬಿಟ್ರು ಪೂರವ.
ಈಗ ಏನಾದರೂ ಬೇರೆ ಅಧಿಕಾರಿಗಳ ಗಮನಕ್ಕೆಲ್ಲ ತಂದಿದ್ರ ಸರ್?
ಬೇರೆ ಅಧಿಕಾರಿಗಳಿಗೆ ಹೇಳಿದರೆ ಅವ್ರು ಯಾರು ಏನು ಇಷ್ಟು ತನಕ ಏನು ಮಾಡಿಲ್ಲ ಅವರು. ಈಗ ಬಂದು ನೋಡ್ತೀವಿ ಅಂತ ಹೇಳ್ತಿದ್ದಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಈಗ ಸಮಿತಿ ಅಧ್ಯಕ್ಷರಿಗೆಲ್ಲ ಫೋನ್ ಮಾಡಿ ಹೇಳಿದ್ದೀವಿ, ಈಗ ಬರ್ತೀವಿ ಅಂತ ಹೇಳಿದ್ದಾರೆ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ.
ನಿಮ್ಮ ಹೆಸರು?
ರವೀಂದ್ರ.
ಕಡೆಗೂ ಕಡ್ದು ಹಾಕಿದ್ದಾರೆ.
ನಮಗೆಲ್ಲ
ಓ ಮೆಣ್
ನೋಡಿ, ಈ ಥರ ಮೆಣಸಿನ ಬೆಳೆ ಎಲ್ಲ ಕಡ್ದಿದ್ದಾರೆ
ಓ ಮೆಣಸಿನ ಬಳ್ಳಿ ಎಲ್ಲ ಕಡ್ದಿದ್ದಾರೆ.
ಒಂದು ವೇಳೆ ಸರ್ಕಾರದ ಜಾಗನೇ ಆಗಲಿ, ನಾವು ಯಾಕೆ ನಮಗೆ ನಮಗೆ ಲೀಸಲ್ಲಿ ಕೊಡಲ್ವ?
ನೋಡಿ, ಬಾಡಿ ಹೋಗಿದೆ ಬಿಡು.
ವೆರಿ ಇಂಪಾರ್ಟೆಂಟ್ ಎಂಜಾಯ್ಮೆಂಟ್.
ಎಲ್ಲ ಕತ್ತಿ ತಗೊಂಡು ಅರ್ಧ ಅರ್ಧಕ್ಕೆಲ್ಲ ಕಡ್ದು ತೆಂಗಿನ ಗಿಡನೂ ಕಡ್ದು ಹಾಕಿದ್ದಾರೆ.
ಹಾಂ
ಹೆಸರು ಬೇಕಾ ಸಿದ್ದರಾಮಯ್ಯ ಹೆಸರು ನಾವು ಕಳಿಸ್ಬಾರ್ದು. ನಾವಲ್ಲಿ ಇದೀವಿ ತಾನೇ ಅಲ್ಲಿ ಸಾಕಷ್ಟು ಅದೇ ಸೈಟ್ ಇದೆ. ಅದಕ್ಕೆ ಎಂತ ಮಾಡೋದು, ಮಾಡ್ತಾರೆ.
ನಾಲ್ಕೈದು ತೆಂಗಿನ ಗಿಡನೂ ಕಡ್ದಿದ್ದಾರೆ.
ಮತ್ತೆ ಏಳಿಗೆಯನ್ನು ಸಹಿಸ್ಕೊಳ್ಳಲ್ಲ.
ಹಾಂ.
ಇವರೇನೋ ಕಷ್ಟಪಟ್ಟು ಎಂತ ಮಾಡಿದ್ದಾರೆ ಪಾಪ. ನನ್ನ ಹೆಸರು ಮಹಮ್ಮದ್ ಇಬ್ರಾಹಿಂ ಅಂತೇಳಿ. ಈ ವಿವಾದ ಸ್ಥಳದ ಪಕ್ಕದಲ್ಲೇ ನನ್ನ ತೋಟ ಇದೆ. ಸುಮಾರು ಒಂದು ಐವತ್ತು ಎಕರೆ ತೋಟ ಇದೆ. ಇದು ಸರ್ವೆ ನಂಬರ್ ಒಂಬೈನೂರ ಐವತ್ತೇಳು ಆಗಿರ್ತದೆ. ಇದು ಎಪ್ಪತ್ನಾಲ್ಕು ಎಕರೆ ಜಾಗ ಸರ್ಕಾರಿ ಗೋಮಾಳ ಆಗಿರ್ತದೆ. ಅದರಲ್ಲಿ ಎರಡು ಎಕರೆ ಜಾಗ ರವೀಂದ್ರ ಬಿನ್ ಹೂವೇಗೌಡ ಅಂತೇಳಿ ಇರ್ತದೆ. ಮೂರ್ ಎರಡು ಮೂರು ಎಕರೆ ಜಾಗ ಲೋಹಿತ್ ಹೇಳುವವರಿಗೆ ಒಬ್ರು ಇರ್ತದೆ. ಇನ್ನು ಗಣೇಶ ಅಂತ ಹೇಳುವವರಿಗೆ ಎರಡು ಎಕರೆ ಜಾಗ ಇರ್ತದೆ. ಈ ಗಣೇಶ ಅವರಿಗೂ ಈ ಪ್ರಸನ್ನ ಅಂಡ್ ವರ್ಸಸ್ ಅಂತ ಹೇಳಿ ಅವರಿಗೆ ಒಂದು ಕೋರ್ಟ್ ನಲ್ಲಿ ಒಂದು ವಿವಾದ ಇದೆ, ಕೇಸ್ ನಡೀತಾ ಇದೆ ಈಗ ಸಿವಿಲ್ ಕೋರ್ಟ್ ಅಲ್ಲಿ. ಲೋಹಿತ್ಗೂ ಮತ್ತು ಗಣೇಶ ಅಂತ ಹೇಳುವವರಿಗೂ ಒಂದು ಸಿವಿಲ್ ಕೇಸ್ ನಡೀತಾ ಇದೆ. ಈ ಈ ಜಾಗ ಮೂಲತಃ ರೆವಿನ್ಯೂ ಜಾಗ. ಇದರಲ್ಲಿ ರವೀಂದ್ರ ಅವ್ರದ್ದು ಸುಮಾರು ಒಂದು ಮೂವತ್ತು ವರ್ಷದ ಹಿಂದೆ, ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಕಾವೇರಪ್ಪ ಅಂತ ಹೇಳಿ ಒಬ್ರು ತಹಸೀಲ್ದಾರ್ ಇದ್ದ ಆ ಕಾಲದಲ್ಲಿ ಅವರಿಗೆ ಮೂಲ ದಾಖಲೆಗಳಾಗಿದೆ. ಅವರ ಸ್ವಂತ ಸ್ವಾಧೀನ ಅನುಭವದಲ್ಲಿ ಆ ಜಾಗ ಇದೆ. ಅವ್ರು ಕೃಷಿ ಮಾಡ್ತಾ ಇದ್ದಾರೆ. ಅದಕ್ಕೆ ಬ್ಯಾಂಕ್ನಲ್ಲಿ, ಸಂಸ್ಥೆಯ ಗ್ರಾಮೀಣ ಬ್ಯಾಂಕ್ನಲ್ಲಿ ಲೋನ್ ತಗೊಂಡಿದ್ದಾರೆ. ಅವರು ಆದಿವಾಸಿಗಳು. ಅವರು ಆ ಜಾಗದಲ್ಲಿ ಕೃಷಿ ಮಾಡಿಕೊಂಡು ಇದರಲ್ಲಿದ್ದಾರೆ. ನಿನ್ನೆ ಮೊನ್ನೆ ಇತ್ತೀಚೆಗೆ ಏಕಾಏಕಿ ಆ ಕಳಸದೊಬ್ಬ ಫಾರೆಸ್ಟ್ ಮಂಜುನಾಥ ಅಂತ ಹೇಳುವವರು ಉದ್ದೇಶಪೂರ್ವಕ ಇವ್ರಿಗೆ ಏನು ನೋಟಿಸ್ ಕೊಡದೆ ಏಕಾಏಕಿ ಅಕ್ರಮ ಪೇಶ ಮಾಡಿ ಹೆಂಗಸರು ಮಕ್ಕಳಿಗೆಲ್ಲ ಅವಾಚ್ಯ ಶಬ್ದಗಳಿಂದ ಬೈದು ಆ ಕಾಫಿ ಗಿಡ, ಒಳ್ಳೆ ಮೆಣಸು ಗಿಡ ಇದನ್ನೆಲ್ಲ ಹಾನಿ ಮಾಡಿದ್ದಾರೆ. ಅವ್ರಿಗೊಂದು ನೋಟಿಸ್ ಅನ್ನು ಕೂಡ ಕೊಡ್ಲಿಲ್ಲ. ನೋಟಿಸ್ ಕೊಟ್ರೆ ಅವ್ರು ಏನು ಅದಕ್ಕೆ ಸಮಜಾಯಿಸಿ ದಾಖಲೆ ಕೊಡ್ತಿದ್ರು, ಆ ದಾಖಲೆ ಕೊಡ್ಲಿಕ್ಕೆ ಕೂಡ ಅವಕಾಶ ಕೊಡ್ಲಿಲ್ಲ. ಅದು ಯಾರ ಕುಮ್ಮಕ್ಕಿನಿಂದ ಬಂದ್ರ ಏನಾಯ್ತು ಗೊತ್ತಿಲ್ಲ. ಅವರ ಮೇಲೆ ಶಿಸ್ತಿನ ಇಲಾಖೆ ಶಿಸ್ತಿನ ಕ್ರಮ ಕೈಗೊಳ್ಬೇಕು. ಅವ್ರ ಮೇಲೆ ಸೂಕ್ತವಾದ ಕಾನೂನು ರೀತಿ ಕ್ರಮ ಕೈಗೊಂಡು ಇವರಿಗೆ ನ್ಯಾಯ ಕೊಡಿಸ್ಬೇಕು. ಇವ್ರದೇ ಜಾಗ, ಅವರ ಜಾಗ ಅಂತ ಯಾವ ದಾಖಲೆಗಳು ಇಲ್ಲ, ರೆವಿನ್ಯೂ ದಾಖಲೆಯಲ್ಲಿ ಯಾವುದು ಕೂಡ ಇಲ್ಲ. ನೋಡಿ, ಇದು ಎಪ್ಪತ್ನಾಲ್ಕು ಸರ್ವೆ ನಂಬರ್ ಒಮ್ಮೆನ ಐವತ್ತೇಳು ಅವ್ರದ್ದೇ ಇದ್ರಲ್ಲಿದೆ.
ಆಯ್ತಾ, ರವೀಂದ್ರ ಅಂತ ಹೇಳುವವರಿಗೆ ಎರಡು ಎಕರೆ ಜಾಗ ಮಂಜೂರಾತಿ ಆಗಿದೆ. ಆಯ್ತಾ, ಅವರು ಸಂಸ್ಥೆಯ ಗ್ರಾಮೀಣ ಬ್ಯಾಂಕ್ ನಲ್ಲಿ ಲೋನ್ ಕೂಡ ಪಡ್ಕೊಂಡಿದ್ದಾರೆ. ಆರ್ ಆರ್ ಇಂಡೆಕ್ಸ್ ನಲ್ಲಿ ಸರ್ಕಾರಿ ಗೋಮಾಳ ಅಂತ ಹೇಳಿ ಇದೆ ಜಾಗ ಒಮ್ಮಿಂದ ಐವತ್ತೇಳರಲ್ಲಿ. ಇಂಡೆಕ್ಸ್ ಆಫ್ ಲ್ಯಾಂಡ್ ಅದರಲ್ಲಿ ಕೂಡ ಸರ್ಕಾರಿ ಜಾಗ ಅಂತಾನೆ ಹೇಳಿ ಇದೆ. ಅವರ ಜಾಗದ ಅವರ ಜಾಗ ಒಂದು ದಾಖಲೆ ತೋರಿಸ್ಬೇಕಲ್ಲ, ನಮ್ಮ ಹೆಸರು ಜಾಗ ಇದೆ ಅಂತೇಳಿ. ಅವರ ಹೆಸರು ಯಾವ ಜಾಗನೂ ಇಲ್ಲ. ಇದರಲ್ಲಿ ಅಕೇಶ ಗಿಡ ಇವರು ನೆರಳಿಗೋಸ್ಕರ ನೆಟ್ಟಿದ್ದು ಸೌದೆ, ಇದಕ್ಕೆ ಇವರು ಆದಿವಾಸಿಗಳು, ಇವರೆಲ್ಲ ಗಿಡ ನಡೀತಾರೆ ಅದರಲ್ಲಿ. ಅಕೇಶಿಯಾ, ಇನ್ನೊಂದು ಮತ್ತೊಂದು ಗಿಡ, ಸೌದೆ, ಸೊಪ್ಪು, ಆಮೇಲೆ ನೆರಳಿಗೋಸ್ಕರ ಫಸ್ಟಿಗೆ ನಮ್ಮ ಮಲೆನಾಡಿನಲ್ಲಿ ಫಸ್ಟಿಗೆ ದೊಡ್ಡ ಗಿಡನೇ ಬೆಳೆಯೋದು, ಮತ್ತೆ ಕಾಫಿ ಗಿಡ, ಏಲಕ್ಕಿ ಗಿಡ ನಡೀತಾರೆ ಸಾಮಾನ್ಯವಾಗಿ. ಆದ್ರಿಂದ ಇವರ ಮೇಲೆ ಉದ್ದೇಶಪೂರ್ವಕ ನಿನ್ನೆ ಗದಾಪ್ರಹಾರ ಮಾಡಿದ್ದಾರೆ, ಯಾವುದೇ ಒಂದು ನೋಟಿಸ್ ಏನೂ ಕೊಡದೆ ಕೂಡ. ಆದ್ರಿಂದ ಅವರ ಮೇಲೆ
ಕಾನೂನು ಪ್ರಕಾರ ಇರೋದು ನೋಟಿಸ್ ಫಸ್ಟ್ ಜಾರಿ ಮಾಡಿ ಆಮೇಲೆ ತೆರವು ಮಾಡೋ ಕಾರ್ಯಕ್ರಮ ಮಾಡಬೇಕಲ್ಲ.
ಸತ್ಯ ಹೌದು, ಅವ್ರ ಕಾನೂನನ್ನು ಫಸ್ಟಿಗೆ ಕೊಡ್ಬೇಕು, ನೋಟಿಸ್ ಅನ್ನು ಫಸ್ಟಿಗೆ ಕೊಡ್ಬೇಕು. ಅವ್ರು ನೋಟಿಸ್ ಕೊಟ್ರೆ ಅವ್ರು ಅದಕ್ಕೆ ಏನ್ ಸಂಬಂಧಪಟ್ಟ ದಾಖಲೆಯನ್ನು ಕೊಡ್ತಾರೆ, ಅಂತ ದಾಖಲೆ ಇದೆಯೋ ಇಲ್ವೋ ಅದನ್ನು ಕೊಡ್ತಾರೆ. ಅದಕ್ಕೆ ಅವಕಾಶನೇ ಕೊಡ್ಲಿಲ್ಲ ಅಲ್ವಾ? ಏಕಾಏಕಿ ನಿನ್ನೆ ಐದು ಗಂಟೆ ಬಂದು ಒಂದು ಅವರು ಎರಡು ಜನ ಮತ್ತೆ ಇನ್ನೊಂದು ಮೂರ್ನಾಲ್ಕು ಜನ ಯಾರು ಅಂತ ಗೊತ್ತಿಲ್ಲ, ಐದಾರು ಜನ ಏಕಾಏಕಿ ಬಂದು ಕರೆದು ಇದು ಮಾಡಿ ಲಾಸ್ ಮಾಡಿ ಹೋಗಿದ್ದಾರೆ. ತುಂಬಾ ಲಾಸ್ ಆಗಿದೆ ಅವರಿಗೆ. ಸರ್ಕಾರಿ ಜಾಗ ಆದ್ರೆ ಇವರ ಸ್ವಾಧೀನ ನಮ್ಮ ರೆವಿನ್ಯೂ ಜಾಗ, ಮೂಲ ರೆವಿನ್ಯೂ ಜಾಗ. ಈ ದಾಖಲೆಗಳು ಒಮ್ಮೆ ಐವತ್ತರ ಹೇಳುತ್ತೆ. ಇದನ್ನು ಯಾರು ಕಳಸದ ಸಮಸ್ತ ನಾಗರಿಕರು ನೋಡ್ಬೋದು. ಕಳಸದ ನಮ್ಮ ಜಿಲ್ಲೆಯಾಗಲಿ ಕಳಸ ಸಮಸ್ತ ನಾಗರಿಕರು ಒಂಬೈನೂರ ಐವತ್ತೇಳು ಸರ್ವೆ ನಂಬರು ಯಾರ್ದು ಜಾಗ ಅಂತೇಳಿ ಅದರ ಸ್ಪಷ್ಟವಾಗಿ ಕಾಣ್ತದೆ. ಫಾರೆಸ್ಟ್ ಅವ್ರ ಜಾಗ ಆದ್ರೆ ಅವ್ರ ಜಾಗ ಅವ್ರು ದಾಖಲೆ ಮಾಡ್ಕೊಳ್ಳಿ, ಪಾಣಿ ದಾಖಲೆ ಮಾಡ್ಕೊಂಡು ಅವ್ರು ಬೇಲಿ ಹಾಕೊಂಡು ಅವ್ರು ಮಾಡ್ಕೊಳ್ಳಿ ಅವ್ರ ಜಾಗ ಅಂತ. ಯಾರು ಬೇಡ ಅಂತ ಅವ್ರ ಕೈ ಕಟ್ಟಿ ಕೂರ್ಸಿ ಅವ್ರು ಯಾರು?
ಈಗ ರವೀಂದ್ರ ಅವರು ಅವರು ಅವ್ರದ್ದು ಒಂದು ನೋವಿನ ಪ ಹೇಳಿದ್ರು ಸರ್, ಏನಂತ ಹೇಳಿದ್ರೆ ನಮ್ಮಂತ ಪ ಬಡವ್ರ ಹತ್ರನೇ ಅವ್ರು ಬಂದು ಈ ಥರ ಎಲ್ಲ ಕಿತ್ತಾಕ್ತಾರಲ್ಲ, ಸಾವಿರಾರು ಎಕರೆ ಮಾಡಿದವ್ರದ್ದು ಯಾಕೆ ಮುಟ್ಟಲ್ಲ ಅವರು ಅಂತ ಕೇಳ್ತಿದ್ದಾರೆ.
ಸರ್ ಹ್ಮ್ ಅಲ್ಲಿ ಹೋಗಲ್ಲ. ಅಲ್ಲಿ ಯಾಕೆ ಹೋಗಲ್ಲ ಅಂದ್ಕೊಂಡ್ರೆ ಗದಾಪ್ರ ಇವ್ರ ಮೇಲೆ ಮಾಡೋದು ಅದು. ಯಾಕೆ ಅನ್ಕೊಂಡ್ರೆ ಇವರ ಜೋಬಲ್ಲಿ ದುಡ್ಡಿಲ್ಲ, ಅವರ ಜೋಬಲ್ಲಿ ದುಡ್ಡಿದೆ, ಅವ್ರು ಅಲ್ಲಿ ಹೋಗಲ್ಲ ಅಷ್ಟೇ. ಉದಾಹರಣೆ ಎಷ್ಟು ಬೇಕಾದ್ರೂ ಹೇಳ್ಬೋದು. ಗುಮ್ಮಿನ ಖಾನ್ ಎಸ್ಟೇಟ್ ನಾನೂರ ಅರವತ್ತೆಂಟು ಎಕರೆ ದಾಖಲೆ, ಒಂದೂವರೆ ಸಾವಿರ ಎಕರೆ ಇದೆ. ಇವರೇ ಸರ್ವೆ ಮಾಡಿ ನೋಡಿದಾಗ ಇಂಥದ್ದು ಬೇಕಾದಷ್ಟಿದೆ ಇವರಲ್ಲಿ. ಯಾಕೆಂದ್ರೆ ಇವ್ರ ದುಡ್ಡಿಲ್ಲ ಪಾಪ, ಅದಕ್ಕೆ ಇವ್ರ ಮೇಲೆ ಪ್ರಯೋಗ ಮಾಡ್ತಾರೆ. ಅವರ ದುಡ್ಡಿದೆ, ಅಲ್ಲಿ ಇವ್ರು ಹೋಗಲ್ಲ, ಅಲ್ಲಿ ಹೋಗ್ಲಿಕ್ಕೆ ಇವ್ರು ತಾಕತ್ತಿಲ್ಲ. ಬೇರೆ ಇವ್ರು ಹೋಗ್ತಿದ್ರ ನಿನ್ನೆ? ಬೇರೆ ಎಲ್ಲಿಯಾದ್ರೂ ಹೋಗ್ತಿದ್ರ? ಹೋಗಲ್ಲ. ಇವರ ಮೇಲೆ ಪ್ರಯೋಗ. ಅದು ಆ ಮಂಜುನಾಥ ಅಂತ ಉದ್ದೇಶಪೂರ್ವಕವಾಗಿ ಅವನು ಏನಪ್ಪ ಫಾರೆಸ್ಟ್ ಡಿ ಎಫ್ ಅವನು ಏನ್ ಪ್ರಯೋಗ ಮಾಡ್ತಾ ಅಂತೇಳಿ ಅವನಿಗೆ ಗೊತ್ತಿಲ್ಲ. ಒಂದು ರಾಕ್ಷಸ ಪ್ರವೃತ್ತಿಯ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನೋಡಿ, ಅವ್ನು ಕಾನೂನು ರೀತಿ ನಿನ್ನೆ ಮಾಡ್ಲಿಲ್ಲ, ಅಲ್ಲಿ ಇನ್ನೇನ್ ಹೇಳ್ಬೇಕು, ಇನ್ನು ಯಾವ ತರ ಕರಿಬೇಕು ನಾನು? ಮೇಲಾಧಿಕಾರಿಗಳು ಶಿಸ್ತಿನ ಕ್ರಮ ಕೈಗೊಳ್ಬೇಕು ಈ ವಿಚಾರದಲ್ಲಿ, ಯಾವ ಇದನ್ನು ಮಾಡಬಾರ್ದು. ಒಂದು ವೇಳೆ ಮೇಲಾಧಿಕಾರಿಗಳು ನೋಟಿಸ್ ಕೊಟ್ಟು ಎಲ್ಲ ಏನಾದ್ರೂ ಕಾನೂನು ರೀತಿಯಿಂದ ಕ್ರಮ ಹೇಳಿದ್ರು ಕೂಡ ನೋಟಿಸ್ ಕೊಡ್ಬೇಕಿತ್ತಲ್ಲ. ರೇಂಜರ್ ಇದ್ರು, ಎಸ್ ಎಫ್ ಇದ್ರು, ಆಮೇಲೆ ಡಿ ಎಫ್ ಇದ್ರು. ಇವರು ಯಾರ್ದು ಗಮನಕ್ಕೆ ತರದೆ ಅವನು ಏಕೈಕಿ ಬರ್ಲಿಕ್ಕೆ ಕಾರಣ ಏನು? ಆದ್ರಿಂದ ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು, ಇವರಿಗೆ ಬಡವರಿಗೆ ನ್ಯಾಯ ಸಿಗಬೇಕು. ಈ ದಾಖಲೆಗಳ ಮುಖಾಂತರ ಅವರಿಗೆ ಯಾವುದೇ ಕೂಡ ಫಾರೆಸ್ಟ್ ಅವರಿಗೆ ಹಾಕಿಲ್ಲ. ಅದರಲ್ಲಿ ಗಾಬಿ ತೋರಿಸಿದ್ವಿ. ಆ ಲೋಹಿತ ಮತ್ತೆ ಅವರು ಹೇಳುವ ಜಾಗನೂ ಕೂಡ ನ್ಯಾಯಾಲಯದಲ್ಲಿದೆ ವಿವಾದವು. ಅದರಲ್ಲಿ ಕೋರ್ಟ್ ತೀರ್ಪು ಕೊಡುವವರೆಗೂ ಯಾರಿಗೂ ಕೂಡ ಅದರಲ್ಲಿ ತಹಶೀಲ್ದಾರ್ ಆಗಲಿ ಫಾರೆಸ್ಟ್ ಅವರಿಗೆ ಯಾವ ಅಧಿಕಾರನೂ ಕೂಡ ಅದರಲ್ಲಿಲ್ಲ, ಕೋರ್ಟ್ ಇತ್ಯರ್ಥ ಆಗುವವರೆಗೂ. ಇವ್ರದ್ದು ಕೂಡ ಕೋರ್ಟ್ ಅಲ್ಲಿ ವಿವಾದ ಇದೆ. ಇವರು ಸರ್ ಕರೆಕ್ಟ್ ಹೇಳಿ, ಇವ್ರದ್ದು ಒಂದು ಸಣ್ಣ ಕೋರ್ಟ್ ಅಲ್ಲಿ ವಿವಾದ ಇದೆ ರವೀಂದ್ರ ಅವ್ರದ್ದು ಕೂಡ. ಅದನ್ನು ಕೂಡ ಅವ್ರು ತೋರ್ಸಕ್ಕೆ ಅವಕಾಶನೇ ಕೊಡ್ಲಿಲ್ಲ ಅಲ್ಲ, ಅಲ್ಲಿ ಅವಕಾಶನೇ ಕೊಡ್ಲಿಲ್ಲಲ್ಲ. ನೋಡಿ, ಅಸಲು ದಾವೆ ಸಂಖ್ಯೆ ರವೀಂದ್ರ ಅವ್ರದ್ದು, ರವೀಂದ್ರ ದಿವಂಗತ ಹೂವೇಗೌಡ ಅರವತ್ತು ಕೃಷಿಕರು ಕೊಂಡದ ಮನೆ. ಇವರು ಘನ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಮೂಡಿಗೆರೆ ಇವರ ನ್ಯಾಯಾಲಯದಲ್ಲಿ ಅಸಲು ದಾವೆ ಸಂಖ್ಯೆ ಮೂವತ್ತೆರಡು ಇಪ್ಪತ್ತ್ ಮೂರರಲ್ಲಿ ಕೇಸ್ ಹಾಕಿದ್ದಾರೆ. ಒಳಗೆ ಆರನೇ ಅಧಿಕಾರಿ ಕೇಸ್ ಹಾಕಿದ್ದಾರೆ ಇವ್ರ ಮೇಲೆ. ಕೇಸ್ ನಡೀತಿದೆ ಮೂಡಿಗೆರೆ ಕೋರ್ಟಲ್ಲಿ ಕೇಸ್ ನಡೀತಿದೆ. ಕಂಟೆಂಪ್ಟ್ ಕೋರ್ಟ್ ಇದು. ನ್ಯಾಯಾಲಯದ ಸ್ಪಷ್ಟ ಉಲ್ಲಂಘನೆ. ನಿನ್ನೆ ಬಂದವರು ಮಾಡಿದ್ದು ನ್ಯಾಯಾಲಯದ ಸ್ಪಷ್ಟ ಉಲ್ಲಂಘನೆ. ಕೋರ್ಟಲ್ಲಿ ಕೇಸ್ ನಡೀತಿದೆ. ಕೇಸ್ ಇತ್ತ ಇಲ್ಲ ಅಂತಂದ್ರೆ ಕೋರ್ಟ್ ಯಾಕೆ ಬೇಕು? ಕೋರ್ಟಲ್ಲಿ ಏನು ಇದೆ ಇಲ್ವ ಅದಕ್ಕೆ? ಆದ್ರಿಂದ ಇವರ ಮೇಲೆ ಸೂಕ್ತವಾದ ಕ್ರಮ ಕಾನೂನು ರೀತಿ ಕೈಗೊಳ್ಬೇಕು ಅಂತೇಳಿ ನಾವು ನಿಮ್ಮನ್ನು ಕೇಳ್ಕೊಳ್ತೀವಿ ಅಷ್ಟೇ.
ನನ್ನ ಹೆಸರು ಲೋಹಿತ, ನನಗೆ ನಲವತ್ತೈದು ವರ್ಷ. ನಾವು ಒಂಬೈನೂರ ಐವತ್ತೇಳು ಸರ್ವೆ ನಂಬರಲ್ಲಿ ಮೂರು ಎಕರೆ ಜಮೀನು ಮಾಡ್ಕೊಂಡಿದ್ದೀವಿ. ಕೆಲವು ಕಾಡಾನೆಗಳೆಲ್ಲ ಬಂದು ತೋಟ ಎಲ್ಲ ಸ್ವಲ್ಪ ಹಾನಿ ಮಾಡಿದೆ. ಹಾಗಾಗಿ ನಾವು ಫಾರೆಸ್ಟ್ ಇದಕ್ಕೆ ಇದಕ್ಕೆಲ್ಲ ಅರ್ಜಿ ಕೊಟ್ಟಿದ್ದೀವಿ. ಯಾವುದೇ ಬೆಳೆ ಇದು ಸಿಕ್ಕಿಲ್ಲ ನಮಗೆ. ಮತ್ತು ಫಾರೆಸ್ಟವರು ಕೂಡ ಅಷ್ಟೇ, ಅವಾಗವಾಗ ಬಂದು ತೊಂದರೆ ಕೊಡೋದು, ಜಾಗ ಮಾಡಬಾರ್ದು, ಹಾಗೆ ಹೀಗೆ ಅದೆಲ್ಲ ಮಾಡಿದರು. ನಾನು ಈಗಾಗಲೇ ನಮಗೆ ಪಕ್ಕದಲ್ಲೊಬ್ಬರು ತೊಂದರೆ ಕೊಡ್ತಿದ್ರು, ಅವ್ರ ಮೇಲೆ ಕೇಸ್ ಹಾಕಿದ್ದೀನಿ, ಸಿ ವಿ ಕೋರ್ಟ್ ನಡೀತಿದೆ. ಇದರಿಂದ ಅದರಿಂದ ಇದರ ಬಗ್ಗೆ ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕಂತ.
ಈಗ ಅರಣ್ಯಾಧಿಕಾರಿಗಳು ನಿಮ್ಮದು ಒತ್ತುವರಿ ಇದೆ ಅಂತೇಳಿ ನಿಮಗೂ ಸ್ವಲ್ಪ ಅಂದರೆ ಅರಣ್ಯಾಧಿಕಾರಿಗಳು ಬಂದು ಹೇಳಿದಾರಂತೆ ತೆರವು ಮಾಡಿಕೊಡ್ಬೇಕು.
ಹಾಂ, ಹೇಳಿದೆ ಹೇಳಿದ್ದಾರೆ.
ನಿಮ್ದು ಇದೆಯಾ ಸರ್ ಆ ಥರ ಒತ್ತುವರಿ ಎಲ್ಲ ಇದೆ?
ಯಾವುದು ಒತ್ತುವರಿ ಯಾವುದೂ ಇಲ್ಲ, ಒತ್ತುವರಿ ಇಲ್ಲ.
ಇಲ್ಲ. ಮತ್ತೆ ಈ ಜಾಗದಲ್ಲೆಲ್ಲ ತೆರವು ಮಾಡ್ತಿದ್ದಾರೆ ಸರ್, ಗಿಡ ಎಲ್ಲ ಕಟ್.
ಹಾಂ,
ಇದೀಗ ಅವ್ರದ್ದೇ ಜಾಗ ಅಂತ ಹೇಳ್ತಾ ಇದ್ದಾರಂತಲ್ಲ, ಇದ್ರ ಬಗ್ಗೆ ಏನಾದ್ರು?
ಇದರ ಬಗ್ಗೆ ಇದು ಫಾರೆಸ್ಟ್ ಜಾಗ ಅಲ್ಲ, ಇದು ಸರ್ಕಾರಿ ಗೋಮಾಳ ಜಾಗ.
ಅದ್ರ ಎಲ್ಲ ದಾಖಲೆ ಇದೆ.
ಎಲ್ಲ ದಾಖಲೆನೂ ಇದೆ.
ದಾಖಲೆ ಇದ್ರೂ ಯಾಕೆ ಸರ್ ಅವ್ರು ನೋಟಿಸ್ ಕೊಡದೆ ಅವರು ತೆರವು ಮಾಡೋದು ತಪ್ಪಲ್ವ ಸರ್ ಅದು?
ತಪ್ಪು ತಪ್ಪು ಹೌದು, ಗೊತ್ತಾಗ್ತಿಲ್ಲ ಅದೇನಂತ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.